ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನಲ್ಲಿ ಆಲ್ ಅನ್ನೋ ನೋಟಿಫಿಕೇಷನ್ ಆನ್ ಮಾಡೋದನ್ನ ಮರಿಬೇಡಿ. ಆವಾಗ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬಂದಿರುತ್ತೆ, ಮಿಸ್ ಮಾಡ್ದಲೇ ನನ್ನ ಎಲ್ಲ ವೀಡಿಯೋಸ್ನು ನೋಡ್ಬೋದು. ನೀವು ನನ್ನ ಚಾನಲಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಏನೇ ಹೊಸ ಅಪ್ಡೇಟ್ಸ್ ಆಗಿರ್ಬೋದು ಅಥವಾ ಯಾವುದೇ ಹೊಸ ಯೋಜನೆಗಳು ಬಂದರೂ ಕೂಡ ಅದ್ರ ಬಗ್ಗೆ ವೀಡಿಯೋಸ್ನ ನೋಡ್ಬೋದು. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನೀವು ಆಲ್ರೆಡಿ ತಮ್ಮನೇಲಿ ನೋಡಿರೋ ಹಾಗೆ ಹೌದು, ನೀವು ಯಾವುದೇ ಬ್ಯಾಂಕಲ್ಲಿ FD ಇಟ್ಟಿದ್ರು ಕೂಡ ಭಾರತೀಯ ತೆರಿಗೆ ಇಲಾಖೆಯಿಂದ ಕೆಲವು ತೆರಿಗೆ ನಿಯಮಗಳಿರುತ್ತೆ, ಅದನ್ನು ಪಾಲಿಸಲೇಬೇಕು. ಇಲ್ಲಾಂದರೆ ನೀವು ಹೆಚ್ಚಿನ ಅಮೌಂಟಲ್ಲಿ ನೀವು ತೆರಿಗೆನ ಕಟ್ಟಬೇಕಾಗತ್ತೆ. ಮತ್ತೆ ನಾನು ಒನ್ ಬೈ ಒನ್ ಏನೇನು ಅಂತ ತಿಳಿಸ್ಕೊಡ್ತೀನಿ. ನೀವು ಯಾವುದೇ ಬ್ಯಾಂಕಲ್ಲಾದರೂ FD ಇಟ್ಟಿದ್ದೀರಾ ಅಂತಂದರೆ ನಿಮಗೆ ಆ ಬಡ್ಡಿ ಅಮೌಂಟು 40,000ಕ್ಕಿಂತ ಹೆಚ್ಚಿನ ಅಮೌಂಟ್ ಬರ್ತಾ ಇದ್ದರೆ ನೀವು ತೆರಿಗೆನ ಕಟ್ಟಬೇಕಾಗತ್ತೆ. 40,000ದ ಒಳಗಿತ್ತು ಅಂತಂದರೆ ನಿಮಗೆ ಯಾವುದೇ ರೀತಿ ತೆರಿಗೆ ಅಮೌಂಟ್ ಕಟ್ಟೋ ಹಾಗಿಲ್ಲ. ನೀವೇನಾದ್ರು ಹಿರಿಯ ನಾಗರಿಕರಾಗಿರ್ತೀರಾ ಅಂದರೆ 60 ವರ್ಷ ಮೇಲ್ಪಟ್ಟಿರ್ತೀರಾ, ನೀವುಗಳು FDಗೆ ಇಟ್ಟಿದ್ದೀರಾ ಅಂತಂದರೆ ನಿಮಗೆ 50,000ಕ್ಕಿಂತ ಹೆಚ್ಚಿನ ಅಮೌಂಟ್ ನಿಮಗೆ ಬರ್ತಿದೆ ಅಂದರೆ ನೀವು ತೆರಿಗೆ ಕಟ್ಟಬೇಕಾಗತ್ತೆ. 50,000ದೊಳಗೆ ಬರ್ತಿದೆ ಅಂತಂದರೆ ನೀವು ಯಾವುದೇ ರೀತಿ ಅಮೌಂಟ್ನ ಕಟ್ಟೋ ಹಾಗಿರೋದಿಲ್ಲ. ಸೊ ಹಾಗಾಗಿ ಚೆಕ್ ಮಾಡ್ಕೊಳ್ಳಿ ನಿಮ್ಗೆ ಎಷ್ಟು ಬರ್ತಿದೆ ಏನು ಅಂದ್ಬಿಟ್ಟು. ನಿಮಗೆ ನಾನು ಅಮೌಂಟ್ ಹೇಳಿದ್ನಲ್ಲ, ನಿಮಗೆ ಅಕಸ್ಮಾತ್ 40,000ಕ್ಕಿಂತ ಜಾಸ್ತಿ ಹಿರಿಯ ನಾಗರಿಕರಿಗೆ 50,000ಕ್ಕಿಂತ ಜಾಸ್ತಿ ಬಡ್ಡಿ ಅಮೌಂಟೇ ಪ್ರತಿ ವರ್ಷ ಬರ್ತಿದೆ ನನಗೆ ಅಂತಂದರೆ ನಿಮಗೆ ಬಡ್ಡಿ ಅಮೌಂಟ್ ಮೇಲೆ 6%ರಷ್ಟು ನೀವು TDSನ ಪೇ ಮಾಡಬೇಕಾಗತ್ತೆ. ನೀವು ಬ್ಯಾಂಕ್ಗಳಲ್ಲಿ TDS form ಅಂತ ಸಿಗುತ್ತೆ, ಆ ಫಾರ್ಮ್ನ ಫಿಲ್ ಮಾಡಿಕೊಟ್ಟಿದ್ದೀರಾ ಅಂತಂದರೆ ನಿಮಗೆ ಕೆಲವು ತೆರಿಗೆ ವಿನಾಯಿತಿಗಳು ಕೂಡ ಸಿಗುತ್ತೆ. ನೀವು ನಿಮ್ಮ ನಿಮ್ಮ ಬ್ಯಾಂಕ್ಗಳಲ್ಲಿ ವಿಚಾರಿಸ್ಕೊಳ್ಳಿ, ಇಲ್ಲ ಅಂತಂದರೆ ನೀವು 6% ಅಷ್ಟು ತೆರಿಗೆನ ಕಟ್ಟಬೇಕಾಗತ್ತೆ. I hope ಈ ವಿಡಿಯೋದಿಂದ ಸ್ವಲ್ಪನಾದರೂ ಮಾಹಿತಿ ಸಿಕ್ತು ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದೇ ರೀತಿ ವಿಡಿಯೋಸ್ಗಾಗಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಾ ಇದ್ದೀರಾ, ಇದೇ ರೀತಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಆ ಬೆಲ್ ಐಕನಲ್ಲಿ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, thank you so much. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you, ನಮಸ್ಕಾರ.